I call it as a glass half full. I don't see it as a glass half empty. Success is measured. Success is not overnight, where victory alone comes in the paper and say that we have succeeded. So we are halfway through. Starting from September 1, there is a national level membership drive that is going to happen. Senior leaders are here. A lot of training workshops are happening. We are expanding the base more. Still, we want to strengthen at the roots. We also know our strength. We also know our weakness in a better way.
ಎಲ್ಲಿ ಹೋಗ್ಬಿಟ್ರು Annamalai? ಅರವಕುರ್ಚಿ ಸೋಲಿನ ನಂತರ ಮತ್ತೆ ಲೋಕಸಭಾ ಚುನಾವಣೆಯಲ್ಲಿ ಕೊಯಮತ್ತೂರಿನಲ್ಲಿ ಗೆದ್ದೇ ಬಿಡ್ತಾರೆ ಅನ್ಕೊಂಡಿದ್ದ ಅಣ್ಣಾಮಲೈಗೆ ಮತ್ತೆ ಸೋಲಾಯಿತು. ಹಾಗಾದರೆ BJP ರಾಜ್ಯಾಧ್ಯಕ್ಷರಾಗಿ ತಮಿಳುನಾಡಿನಲ್ಲಿ ಅಧಿಕಾರ ವಹಿಸಿಕೊಂಡ Annamalai ಎರಡೆರಡು ಸೋಲಿನ ನಂತರ ಮಂಕಾಗಿ ಹೋದ್ರ? ಇಲ್ಲ, Annamalai ಮತ್ತಷ್ಟು ಅಗ್ರೆಸಿವ್ ಆಗಿ ಮುಂದಿನ 2026ರ tamil nadu ವಿಧಾನಸಭಾ ಚುನಾವಣೆಗೆ ತಯಾರಿ ಮಾಡ್ಕೋತಾ ಇದ್ದಾರೆ. Annamalai ಮಾತಲ್ಲೇ ಗೊತ್ತಾಗುತ್ತೆ, Annamalai ಆ ಕೆಲಸದಲ್ಲಿ ಗೊತ್ತಾಗುತ್ತೆ ಮುಂದೆ ಅವರು ಏನನ್ನ ಮಾಡೋಕೆ ಹೊರಟಿದ್ದಾರೆ ಅಂತ. ಪ್ರತಿ ಬಾರಿ ಕೂಡ ದೇಶಾದ್ಯಂತ ಚರ್ಚೆ ಆಗುತ್ತೆ Annamalai ಈ ಬಾರಿ ಸಾಧಿಸ್ತಾರೆ ಅಂತ. ಇನ್ನು Annamalai ಕೂಡ 10 ವರ್ಷ ನಾನು ರಾಜಕೀಯದಲ್ಲಿದ್ದು ತಮಿಳುನಾಡಿನಲ್ಲಿ BJPಯನ್ನು ಅಧಿಕಾರಕ್ಕೆ ತಂದು ಇಲ್ಲಿಂದ ಹೊರಗಡೆ ಹೋಗ್ತೀನಿ, ನನಗೆ ರಾಜಕೀಯದಲ್ಲಿದ್ದೇನೋ ಆಗಬೇಕಾಗಿಲ್ಲ, ಇಲ್ಲಿ ನಾನು CM ಆಗಿ ಸಾಧಿಸೋದೇನೂ ಇಲ್ಲ, ನನಗೆ ಇಲ್ಲಿ ನರೇಂದ್ರ ಮೋದಿಯವರ ನಾಯಕತ್ವ ನನಗೆ ಇಡೀ ದೇಶದಲ್ಲಿ ಅದ್ಭುತವಾಗಿದೆ, ಅದೇ ರೀತಿಯಲ್ಲಿ ರಾಜ್ಯದಲ್ಲಿ ಕೂಡ ನರೇಂದ್ರ ಮೋದಿ ರೀತಿಯ ನಾಯಕತ್ವ ಬರಬೇಕು. ನನ್ನ ನಂತರದ ಪೀಳಿಗೆ ಇದೆಯಲ್ಲ, ನನ್ನ ನಂತರದ ಮತ್ತೊಂದಷ್ಟು ಜನ ತಯಾರಾಗ್ತಾ ಇದ್ದಾರೆ, ಅವ್ರ ನಾಯಕತ್ವ ವಹಿಸ್ಕೊಳ್ತಾರೆ. ನನಗೊಂದು 10 ವರ್ಷ ಸಾಕು ಇಲ್ಲಿನ BJPಯನ್ನು ಸಂಘಟಿಸಿ ಇಲ್ಲಿ ಅಧಿಕಾರಕ್ಕೆ ತರೋದು ಅಂತ ಹೇಳಿದರು. ಆದರೆ ಈಗ ತಯಾರಿ ಹೇಗಿದೆ ಅಂತ ಮತ್ತೆ Annamalai ಬಂದು ಮಾತಾಡಿದ್ದಾರೆ. ಇಲ್ಲಿವರೆಗೂ ನಾನು ಮಾತಾಡಿಲ್ಲ, ಹಾಗಂತ ಸುಮ್ಮನೆ ಕೂತಿದ್ದೀವಿ ಅಂತಲ್ಲ, ಸೋಲಿಂದ ಕಂಗೆಟ್ಟಿದ್ದೀವಿ ಅಂತ ಅಲ್ಲ. ಇದು 2026ರ ಚುನಾವಣೆಗೆ ತಯಾರಿ ತಳಮಟ್ಟದಲ್ಲಿ ಅಂಡರ್ ಕರೆಂಟಲ್ಲಿ ಆಗ್ತಾನೆ ಇದೆ. ತಮಿಳುನಾಡಿನಲ್ಲಿ ಜನ ನಮ್ಮನ್ನ ಹಲವು ಕ್ಷೇತ್ರಗಳಲ್ಲಿ 2ನೇ ಸ್ಥಾನಕ್ಕೆ ತಂದಿದ್ದಾರೆ, ಹಲವು ಕ್ಷೇತ್ರಗಳಲ್ಲಿ 3ನೇ ಸ್ಥಾನದಲ್ಲಿ ಇದ್ದೀವಿ ಅಂದರೆ ಅದು ಮುಂಬರುವ ಚುನಾವಣೆಗಳಲ್ಲಿ ಒಂದಷ್ಟು ಕ್ಷೇತ್ರಗಳು ಮೊದಲ ಸ್ಥಾನಕ್ಕೆ ಕನ್ವರ್ಟ್ ಆಗುತ್ತೆ, ಒಂದಷ್ಟು ಕ್ಷೇತ್ರಗಳು 2ನೇ ಸ್ಥಾನಕ್ಕೆ ಬಂದು ನಿಂತ್ಕೊಳ್ಳುತ್ತೆ. 234 ವಿಧಾನಸಭಾ ಕ್ಷೇತ್ರಗಳಲ್ಲೂ ಸ್ಪರ್ಧೆ ಮಾಡುವಷ್ಟು ತಾಕತ್ತಿದೆ ಅಂತ ಅಲ್ಲ ನಮಗೆ, ಆದರೆ ಈಗ ಹಿಂದಿಗಿಂತ ಶಕ್ತಿಯನ್ನು ಹೆಚ್ಚು ಮಾಡ್ಕೊಂಡಿದ್ದೀವಿ. ನಾನು ಯಾವತ್ತೂ ಕೂಡ ಬಾಟಲಲ್ಲಿ ಅಥವಾ ಒಂದು ಗ್ಲಾಸಲ್ಲಿ ನೀರಿದೆ ಅಂತ ಹೇಳಿದ್ರೆ ಆ ನೀರು ಅರ್ಧ ಖಾಲಿ ಇದೆ ಅಂತ ಹೇಳೋದಿಲ್ಲ, ಅರ್ಧ ಗ್ಲಾಸ್ ತುಂಬಿದೆ ಅಂತ ಹೇಳ್ತೀನಿ. ಆ ಥರ ಪಾಸಿಟಿವ್ ಆಗಿರೋ ನಾನು. ಹಾಗಾಗಿ ಒಂದಷ್ಟು ಕ್ಷೇತ್ರಗಳಲ್ಲಿ BJP ಎದ್ದು ನಿಂತಿದೆ, ಒಂದಷ್ಟು ಕ್ಷೇತ್ರಗಳಲ್ಲಿ ಶಕ್ತಿಯನ್ನು ಹೆಚ್ಚಿಸ್ಕೊಂಡಿದೆ, ಅಲ್ಲಿ ಗೆದ್ದೇ ಗೆಲ್ತೀವಿ ಅನ್ನೋ ನಂಬಿಕೆ ಇದೆ ಅಂತ Annamalai ಹೇಳಿದ್ದಾರೆ. ಜೊತೆಗೆ ತಮಿಳುನಾಡಿನ ಮುಖ್ಯಮಂತ್ರಿ ಸ್ಟಾಲಿನ್ ಏನಿದ್ದಾರೆ, ವಿದೇಶಗಳಿಗೆ ಭೇಟಿ ಕೊಡ್ತಾ ಇದ್ದಾರೆ. ಆದರೆ ಯಾವ ಭೇಟಿಗಳು ಕೂಡ ಫ್ರೂಟ್ಫುಲ್ ಅಲ್ಲ, ಅವ್ಯಾವುದು ಕೂಡ ಫಲ ಕೊಡ್ತಾ ಇಲ್ಲ. ಸುಮ್ಮನೆ ಭೇಟಿ ಕೊಡ್ತಾರೆ, ಬರ್ತಾರೆ. ಮುಖ್ಯಮಂತ್ರಿಯಾಗಿ ಬೇರೆ ದೇಶಕ್ಕೆ ಹೋದಾಗ ಅಲ್ಲಿ ದೇಶದ ರಾಯಭಾರಿಗಳು ಅವರಿಗೆ ಮೀಟಿಂಗ್ಸನ್ನು ಅಲಾಟ್ ಮಾಡ್ತಾರೆ. ಆದರೆ ಅದರಿಂದ ತಮಿಳ್ನಾಡಿಗೆ ಉಪಯೋಗ ಆಗ್ತಾ ಇದೆಯಾ? Tamil Nadu $1 trillion economy ಆಗಬೇಕು ಅನ್ನುವಂಥ ಕನಸನ್ನೇನೋ ಇಟ್ಕೊಂಡಿದ್ದಾರೆ, ಆದರೆ ಅದು ಸಾಧ್ಯ ಇಲ್ಲ. 2030ಕ್ಕೂ ಕೂಡ ಸಾಧ್ಯ ಆಗಲ್ಲ. ಯಾಕಂದರೆ ಅಂತಹ ಒಂದು ವರ್ಕ್ ಇಲ್ಲಿ ನಡೀತಾ ಇಲ್ಲ ಅಂತ ಸ್ಥಳೀಯ ಏನು DMK ಬಗ್ಗೆ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ annamalai. Annamalai ಏನು ಮಾಡ್ತಾರೆ ಅನ್ನುವ ಬಗ್ಗೆ ನಿರೀಕ್ಷೆಗಳಂತೂ ಬಹಳಷ್ಟಿದೆ. annamalai ಮುಂದಿನ ಚುನಾವಣೆಯಲ್ಲಿ 2026ರಲ್ಲಿ BJPಯನ್ನು ಅಧಿಕಾರಕ್ಕೆ ತಂದೇ ತರ್ತೀನಿ ಅಂತ ಒಂದು ಪ್ರತಿಜ್ಞೆಯ ರೀತಿಯಲ್ಲಿ ಮಾಡಿದರು. ಹಾಗಾಗಿ annamalai ಅಧಿಕಾರ ಸಿಕ್ಕ ಏನು ಅಂದರೆ ಅವರಿಗೆ BJP ರಾಜ್ಯಾಧ್ಯಕ್ಷ ಆದಂಥ ಕೆಲವೇ ವರ್ಷಗಳಲ್ಲಿ ಸವಾಲುಗಳು ಎದುರಾಗ್ತಾ ಬಂತು. ವಿಧಾನಸಭಾ ಚುನಾವಣೆಯಲ್ಲಿ ಸೋತು ಹೋದರು. ಅರವಕುರ್ಚಿಯಲ್ಲಿ ಕೆಲವೇ ಮತಗಳ ಅಂತರದಿಂದ ಸೋತೋಗಿದ್ದು, ಸಣ್ಣ ಅಂತರದಿಂದ ಅವರು ಸೋತಿದ್ದು. ಅದಾದ ನಂತರ ಕೊಯಂಬತ್ತೂರಿನಿಂದ ಸ್ಪರ್ಧೆ ಮಾಡಿ ಇನ್ನೇನು ಗೆದ್ದೇ ಬಿಡ್ತಾರೆ ಅಂತಾಗಿತ್ತು. ಆದರೆ ಅಲ್ಲಿ ಕೂಡ ಕಳೆದ ಜೂನ್ 4ಕ್ಕೆ ರಿಸಲ್ಟ್ ಬಂದಾಗ ಅಲ್ಲಿ ಕೂಡ ಅವರಿಗೆ ಸೋಲಾಗಿತ್ತು. ಹಾಗಾದರೆ ಎರಡೆರಡು ಬಾರಿ ಸೋತಂತ annamalai ಗೆಲ್ತಾರಾ, ಮತ್ತೆ ಚುನಾವಣೆಗೆ ನಿಲ್ತಾರಾ, ಇದೆಲ್ಲ ಕೂಡ ಚರ್ಚೆ ನಡೀತಾನೆ ಇದೆ. ಆದರೆ annamalai ಅಂತೂ ತಮಿಳುನಾಡಿನಲ್ಲಿ ಸ್ಥಳೀಯ ಕೇಡರ್ ಮಟ್ಟದ ನಾಯಕರನ್ನು ಸೃಷ್ಟಿ ಮಾಡ್ತಾ ಇದ್ದೀವಿ, ಪ್ರತಿ ಬೂತ್ನಲ್ಲಿ ಕೂಡ ನಾಯಕರನ್ನು ಸೃಷ್ಟಿ ಮಾಡುವಂಥ ಕೆಲಸ ನಡೀತಾ ಇದೆ. ಇಲ್ಲಿ ವೋಟ್ಗಳು ನಮ್ಮ BJP ಪಕ್ಷದ ಪರವಾಗಿ ಬರ್ತವೆ ಅಂತ ಮಾತ್ರ ಅಲ್ಲ, ಇದು DMK ವಿರುದ್ಧವಾಗಿ ಬರುವಂಥ ವೋಟ್ಗಳು ಕೂಡ ಇದ್ದಾವೆ ಅನ್ನುವಂಥದ್ದನ್ನು ಹೇಳ್ತಾ ಇದ್ದಾರೆ. ಯಾಕೆಂದರೆ ಪದೇ ಪದೇ DMK ಸನಾತನದ ವಿರುದ್ಧವಾಗಿ ಮಾತಾಡ್ತಾ ಇದೆ. ಜನ ಸನಾತನದ ಬಗ್ಗೆ ಎಚ್ಚೆತ್ತುಕೊಂಡಿದ್ದಾರೆ, ಸನಾತನ ಅಂದರೆ ಎಷ್ಟು ಶ್ರೇಷ್ಠ ಅನ್ನೋದನ್ನು ಅರ್ಥ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಆ ಮತಗಳು BJPಗೆ ಬರ್ತವೆ. ಎಲ್ಲ ಕೂಡ ಒಂದು ಸಾರಿ ರಿವೋಲ್ಟ್ ಆದರೆ ಇಲ್ಲಿಯವರೆಗೂ DMKನ ನಂಬಿಕೊಂಡಿದ್ದಂತಹ ಜನ ಅವರ ದುರಾಡಳಿತಕ್ಕೆ ಬೇಸತ್ತಿದ್ದಾರೆ. ಹೇಗೆ 2014ರಲ್ಲಿ ಈ ಮನಮೋಹನ್ ಸಿಂಗ್ ಸರ್ಕಾರ congress ನ UPA ಏನಿತ್ತು ಅದರ ವಿರುದ್ಧ ಜನ ತಿರುಗಿ ಬಿದ್ದರು, ಆ ರೀತಿಯ ಸ್ಥಿತಿ ಬರುತ್ತೆ, ಅದು ತಮಿಳುನಾಡಿನಲ್ಲಿ ಕಾಣಿಸುತ್ತೆ ಅನ್ನುವಂಥದ್ದನ್ನು annamalai ಈಗಾಗಲೇ ನಿರೀಕ್ಷೆ ಮಾಡ್ತಾ ಇದ್ದಾರೆ. ಆ ನಿರೀಕ್ಷೆಯನ್ನು ಇಟ್ಟುಕೊಂಡೇನೆ ತಮಿಳುನಾಡಿನಲ್ಲಿ ತಳಮಟ್ಟದಲ್ಲಿ ಸಂಘಟನೆಯನ್ನು ಮಾಡ್ತಾ ಇದ್ದಾರೆ. ಮೋದಿ ನಾಯಕತ್ವವನ್ನು ನಂಬ್ಕೊಂಡಿದ್ದೀನಿ, ಮೋದಿ ಮೂರನೇ ಬಾರಿ ಗೆದ್ದಿದ್ದಾರೆ ಅಂದರೆ ತಮಿಳುನಾಡಿನಲ್ಲಿ ಮೂರನೇ ಬಾರಿ ಚುನಾವಣೆ ಆದಾಗ ಮೋದಿಯ ಶಕ್ತಿ ಏನು ಅಂತ ಪ್ರೂವ್ ಆಗುತ್ತೆ. ಮತ್ತೊಮ್ಮೆ ತಮಿಳುನಾಡನ್ನು ದೊಡ್ಡ ಮಟ್ಟಿಗೆ BJP ಮತ್ತೊಮ್ಮೆ ಅಂದರೆ ಇಲ್ಲಿಯವರೆಗೂ ಬರೆದಿರುವಂಥ BJP ತಮಿಳುನಾಡಿನಲ್ಲಿ ಬಂದು ಅಲ್ಲಿನ ಒಂದು ಜನರ ಮನಸ್ಸನ್ನು ಗೆಲ್ಲುವಲ್ಲಿ ಅದು ಹೆಚ್ಚಿನ ಕೆಲಸವನ್ನು ಮಾಡುತ್ತೆ. ಅದಕ್ಕೋಸ್ಕರ ನಾವು ತಯಾರಿನ ಮಾಡ್ಕೋತಾ ಇದ್ದೀವಿ. ಜೂನ್ 4ರಿಂದ ನಾವು ಎಲ್ಲೂ ಕೂಡ ರೆಸ್ಟ್ ತಗೊಂಡಿಲ್ಲ. ಜೂನ್ 4ರಿಂದ ನಾವು ವಿಶ್ರಾಂತಿನೇ ತಗೊಂಡಿಲ್ಲ. ಹಾಗಂತ ಮಾಧ್ಯಮದ ಮುಂದೆ ಬಂದು ನಿಂತ್ಕೊಂಡು ಮಾತಾಡಿಲ್ಲ. ಬಿಟ್ಟರೆ ನಮ್ಮ ಕೆಲಸ ಒಳಗೆ ಸರಿಯಾಗಿ ನಡೀತಾ ಇದೆ. ನಾವು ಎಲ್ಲ ರೀತಿ ತಯಾರಿನ ಮಾಡ್ಕೋತಾ ಇದ್ದೀವಿ. ಹಾಗಾಗಿ ತಮಿಳುನಾಡಿನಲ್ಲಿ 2026ರ ವಿಧಾನಸಭಾ ಚುನಾವಣೆ ಭರ್ಜರಿಯಾಗಿ BJP ಪರವಾದ ಅಲೆಯಲ್ಲಿ ಇರುತ್ತೆ ಅಂತ ಹೇಳ್ತಾ ಇದ್ದಾರೆ. annamalai ಬಗ್ಗೆ ದೇಶಾದ್ಯಂತ ಕುತೂಹಲ ಇದೆ. ಅಷ್ಟು ಮಾತ್ರ ಅಲ್ಲ, ಕೇವಲ tamil nadu ಮಾತ್ರ ಅಲ್ಲ, ದೇಶದ ಪ್ರಧಾನಿಯಾಗುವಂಥ ಸಾಮರ್ಥ್ಯ annamalai ಅವರಿಗಿದೆ. ಬರುವ ವರ್ಷಗಳಲ್ಲಿ ದಕ್ಷಿಣ ಭಾರತದ ಮೊದಲ ಪ್ರಧಾನಿ ಆದರೆ ಅದು annamalai ಆಗ್ತಾರೆ ಅನ್ನುವ ಮಟ್ಟಿಗೆ ಅವರ ಬಗ್ಗೆ ಒಂದು ಚರ್ಚೆಗಳು ಸೋಷಿಯಲ್ ಮೀಡಿಯಾದಾದ್ಯಂತ ಬೇರೆ ಬೇರೆ ಮಾಧ್ಯಮಗಳಲ್ಲಿ ನಡೆದಿತ್ತು. ಆನಂದ್ ರಂಗನಾಥನ್ ಅವರ ಪ್ರಕಾರ tamil nadu ಅಂದರೆ ಈ ಸೌತ್ನ ಮೊದಲ ಪ್ರಧಾನಿ, ಅಂದರೆ ಸೌತ್ನಿಂದ ಭಾರತೀಯ ಜನತಾ ಪಕ್ಷಕ್ಕೆ ಮೊದಲ ಪ್ರಧಾನಿಯಾಗಿ ಆಯ್ಕೆಯಾಗೋದೆ annamalai ತಮಿಳುನಾಡಿನಿಂದ ಅನ್ನುವ ಮಾತುಗಳನ್ನು ಅವರು ಆಡಿದ್ರು. ಆದರೆ ಆರಂಭಿಕ ಚುನಾವಣೆ ಕೊಯಂಬತ್ತೂರಿನಲ್ಲೇ ಅವರು ಸೋತ್ ಹೋಗ್ಬಿಟ್ರು annamalai. ಹಾಗಾದರೆ ಮೊದಲ ಚುನಾವಣೆ ಸೋತ್ ಕೂಡಲೇ ಏನು ಗೆಲ್ಲೇಬಾರ್ದು ಅಂತ ಇಲ್ವಲ್ಲ, ಅಥವಾ ಪ್ರಧಾನಿ ಆಗಬಾರ್ದು ಅಂತ ಇಲ್ವಲ್ಲ, ಗೆದ್ದು ಪ್ರಧಾನಿ ಆಗಬಾರ್ದು ಅಂತ. ಹಾಗಾಗಿ ಬರುವ ಚುನಾವಣೆಗಳು ಅದನ್ನು ಡಿಸೈಡ್ ಮಾಡುತ್ತೆ. ತಮಿಳುನಾಡಿನಲ್ಲಿ BJP ಎಷ್ಟು ಸ್ಟ್ರಾಂಗ್ ಆಗುತ್ತೆ ಅನ್ನೋದನ್ನು annamalai ಅವರ ನಾಯಕತ್ವದ ಮೇಲೆ ಅದು ನಿರ್ಧಾರಿತ ಆಗಿದೆ. ಸದ್ಯಕ್ಕಂತೂ annamalai ಮತ್ತೆ ಜೋಶ್ನಲ್ಲಿ ಮಾಧ್ಯಮದ ಮುಂದೆ ಬಂದು ಮಾತಾಡಿರುವಂಥದ್ದು ಬಹಳ ದಿನಗಳ ನಂತರ ಅವರ ಮಾತುಗಳು ತಮಿಳುನಾಡಿನಲ್ಲಿ BJP ಚಿಗುರ್ತಾ ಇದೆ ಅನ್ನುವ ಒಂದು ಏನು ಸೂಚನೆಯನ್ನು ಕೊಡ್ತಾ ಇದ್ದಾವೆ.
I don't call it as a rout, sir. I call it as a glass half full. I don't see it as a glass half empty. We have increased our vote share, expanded our base. We have come second in 72 assembly constituencies. In 37% of the booths in Tamil Nadu, out of 68,000, we have come either first or second. Many places we have come second, many places third. So this is a sign of progress. In a state like Tamil Nadu, this is how success is measured. Success is not overnight, where victory alone comes in the paper and say that we have succeeded. So we are halfway through. And second, the remaining halfway through, the strategies are focused on the remaining halfway through. Starting from September 1, there is a national level membership drive that is going to happen. Senior leaders are here. A lot of training workshops are happening. We are expanding the base more. Still, we want to strengthen at the roots, and we want to give a lot of impetus to our booth president. So everything is on, and we are also tirelessly working. None of us have taken a break after June 4th. Everybody is in the ground, conducting one workshop or the other, improving our cadre base morale. And I am sure next election will be far better, even better than what 2024 was. It's a lot of lessons learned. Every election you learn a lot of lessons. One, we know where we are, we know where we stand, we know where the DMK stands also, we know where the ADMK stands also. That's the first lesson. Second lesson, we also know our strength, we also know our weakness in a better way. Because till now we never had the opportunity to contest in this many seats alone. Because when you ride on a Dravidian party's shoulder, many times you don't know whether the votes is coming for you, your party or for the opposite party. You don't know what is your strength, weakness, which rural area are getting votes, which community are getting votes. Now, we got a broad perspective analyzing all the 68,000 booths, that this is our strength, this is our weakness. Second lesson.
And third lesson is very important, crucial lesson going forward is that we got to keep empowering our cadres at the ground level, especially booth presidents. We got to make them leaders. Right now we are focusing more on that, sir.
Sir, today you are leaving to the UK and the Chief Minister is also leaving tonight to the US to attract investments. How do you look at his foreign trip? The Chief Minister said this is to fulfill the dream of a trillion economy as far as Tamil Nadu is concerned.
Madam, the Chief Minister also knows Tamil Nadu to become a trillion-dollar economy. I think we are at $430 million now, 24 lakh crore. To reach 1 trillion, Tamil Nadu has to grow 17%, more than 17% for the next 8 years in 2013 to become 1 trillion. The Chief Minister also knows the current trajectory of Tamil Nadu politics, 2030 becoming 1 trillion under DMK kind of model is impossible. He knows that. Second, he has gone to Dubai, 6,000 crore he promised, no white paper, no money. Second, Singapore, Japan, nothing. Third, Spain, nothing. Now, it is a basic citizen's demand. Sir, you have got every right to go any part of the world as a chief minister and taxpayers' money. No problem. Chief minister has got every right. But it is important he has to present what he has done. What is the white paper? Whether anything is materialized or future materialization. Has he brought any new technology into Tamil Nadu? What is the sign-up he has done? When you have our India, after Modi ji has come, you have Invest India, which is very active. And Invest India is so active, it is bringing all the companies into our country, rerouting it to states. Now still the current model of saying Chief Minister going out for 20 days, roaming around the west coast of US, San Francisco Bay Area, meeting people, what is he going to do? Moment he lands, the Indian ambassador will be there. The moment he lands, the Consul General will be there, Deputy Ambassador will be there. They'll be accompanying, setting up meetings. So we have to understand the three meetings of Chief Minister till now, foreign visits have been fruitless. We are waiting and watching whether American trip would change the trend. As of now, it doesn't look like that.